ಗಿರ್ ಅಭಯಾರಣ್ಯವು ಯಾವ ಪ್ರಾಣಿಗೆ ಪ್ರಸಿದ್ಧವಾಗಿದೆ? ಎ ಹುಲಿ, ಬಿ ಆನೆ, ಸಿ ಸಿಂಹ, ಡಿ ಕಪ್ಪು ಜಿಂಕೆ. ಸರಿಯಾದ ಉತ್ತರ ಸಿ ಸಿಂಹ. ನೀರಿನ ಹರಿವನ್ನು ಅಳೆಯಲು ಬಳಸುವ ಉಪಕರಣ ಯಾವುದು? A cusec, B hygrometer, C cubic, D ಯಾವುದೂ ಇಲ್ಲ. ಸರಿಯಾದ ಉತ್ತರ ಬಿ ಹೈಗ್ರೋಮೀಟರ್. ಇವರಲ್ಲಿ ಅಕ್ಬರ್ನ ಜೀವನ ಚರಿತ್ರೆಯನ್ನು ಬರೆದವರು ಯಾರು? A Abul Fazal, B Abdul Nabi Khan, C Faizi, D Birbal. ಸರಿಯಾದ ಉತ್ತರ ಎ ಅಬುಲ್ ಫಜಲ್. ಯಾವ ಮೊಘಲ ಚಕ್ರವರ್ತಿಯನ್ನು ಜಿಂದಾ ಪೀರ್ ಎಂದು ಕರೆಯಲಾಗುತ್ತದೆ? A Akbar, B Jahangir, C Shahjahan, D Aurangzeb. ಸರಿಯಾದ ಉತ್ತರ ಡಿ ಔರಂಗಜೇಬ್. ಯಾವ ಮೊಘಲ ಆಡಳಿತಗಾರನನ್ನು ಅಲಂಗೀರ್ ಎಂದು ಕರೆಯಲಾಗುತ್ತಿತ್ತು? A Jahangir, B Aurangzeb, C Akbar, D Shahjahan. ಸರಿಯಾದ ಉತ್ತರ ಬಿ ಔರಂಗಜೇಬ್. ಸಿಟ್ರಸ್ ಹಣ್ಣುಗಳಲ್ಲಿ ಯಾವ ಆಮ್ಲ ಕಂಡುಬರುತ್ತದೆ? ಎ ನೈಟ್ರಿಕ್ ಆಮ್ಲ, ಬಿ ಸಲ್ಫುರಿಕ್ ಆಮ್ಲ, ಸಿ ಸಿಟ್ರಿಕ್ ಆಮ್ಲ, ಡಿ ಹೈಡ್ರೋಕ್ಲೋರಿಕ್ ಆಮ್ಲ. ಸರಿಯಾದ ಉತ್ತರ ಸಿ ಸಿಟ್ರಿಕ್ ಆಮ್ಲ. ಅತ್ಯಂತ ಹಳೆಯ ವಿಶ್ವವಿದ್ಯಾಲಯ ಯಾವುದು? A Vaishali, B Nalanda, C Kannauj, D Gandhara. ಸರಿಯಾದ ಉತ್ತರ ಬಿ ನಳಂದ. ಪಲ್ಲವರ ರಾಜಧಾನಿ ಹೆಸರೇನು? A Vatapi, B Kanchi, C Mahabalipuram, D Tiruchirappalli. ಸರಿಯಾದ ಉತ್ತರ ಬಿ ಕಂಚಿ. ನಾಯಿ ಕಡಿತದಿಂದ ಯಾವ ರೋಗ ಬರುತ್ತದೆ? ಎ ರೇಬಿಸ್, ಬಿ ಸಕ್ಕರೆ ಕಾಯಿಲೆ, ಸಿ ಸಿಡುಬು, ಡಿ ಮಲೇರಿಯಾ.
ಸರಿಯಾದ ಉತ್ತರ ಎ ರೇಬಿಸ್. ಭಾರತದೊಂದಿಗೆ ಎಷ್ಟು ದೇಶಗಳು ಗಡಿ ಹಂಚಿಕೊಂಡಿವೆ? ಎ ಆರು, ಬಿ ಏಳು, ಸಿ ಒಂಬತ್ತು, ಡಿ ಹನ್ನೊಂದು. ಸರಿಯಾದ ಉತ್ತರ ಬಿ ಏಳು. ಗೌತಮ ಬುದ್ಧನು ಬೋಧ್ ಗಯಾದಲ್ಲಿ ಯಾವ ಮರದ ಕೆಳಗೆ ಜ್ಞಾನೋದಯವನ್ನು ಪಡೆದನು? ಎ ಅರಳಿ ಮರ, ಬಿ ಮಾವಿನ ಮರ, ಸಿ ಬೇವಿನ ಮರ, ಡಿ ಬಾಳೆ ಗಿಡ. ಸರಿಯಾದ ಉತ್ತರ ಎ ಅರಳಿ ಮರ. ಭಾರತದ ಅತಿ ಉದ್ದವಾದ ನದಿ ಯಾವುದು? ಎ ನರ್ಮದಾ ನದಿ, ಬಿ ಗೋದಾವರಿ ನದಿ, ಸಿ ಗಂಗಾ ನದಿ, ಡಿ ಯಮುನಾ ನದಿ. ಸರಿಯಾದ ಉತ್ತರ ಸಿ ಗಂಗಾ ನದಿ. ರೈಲು ಕೋಚ್ ಕಾರ್ಖಾನೆ ಕಪೂರ್ತಲಾ ಭಾರತದ ಯಾವ ರಾಜ್ಯದಲ್ಲಿದೆ? A Karnataka, B Punjab, C Tamil Nadu, D Maharashtra. ಸರಿಯಾದ ಉತ್ತರ ಬಿ ಪಂಜಾಬ್. ಹಾಲು ಮೊಸರಾದಾಗ ಯಾವ ಆಮ್ಲ ಉತ್ಪತ್ತಿಯಾಗುತ್ತದೆ? ಎ ಟಾರ್ಟರಿಕ್ ಆಮ್ಲ, ಬಿ ಬುಕ್ರಿಕ್ ಆಮ್ಲ, ಸಿ ಲ್ಯಾಕ್ಟಿಕ್ ಆಮ್ಲ, ಡಿ ಅಸಿಟಿಕ್ ಆಮ್ಲ. ಸರಿಯಾದ ಉತ್ತರ ಸಿ ಲ್ಯಾಕ್ಟಿಕ್ ಆಮ್ಲ. ಚರಕ ಯಾರ ಆಸ್ಥಾನದಲ್ಲಿ ವಾಸಿಸುತ್ತಿದ್ದನು? ಎ ಹರ್ಷವರ್ಧನ, ಬಿ ಎರಡನೇ ಚಂದ್ರಗುಪ್ತ, ಸಿ ಕನಿಷ್ಕ, ಡಿ ಸಮುದ್ರಗುಪ್ತ. ಸರಿಯಾದ ಉತ್ತರ ಸಿ ಕನಿಷ್ಕ. ಇಂದಿರಾ ಸಾಗರ್ ಅಣೆಕಟ್ಟನ್ನು ಯಾವ ನದಿಯ ಮೇಲೆ ನಿರ್ಮಿಸಲಾಗಿದೆ? ಎ ದಾಮೋದರ್ ನದಿ, ಬಿ ನರ್ಮದಾ ನದಿ, ಸಿ ಕೋಶಿ ನದಿ, ಡಿ ಗಂಗಾ ನದಿ. ಸರಿಯಾದ ಉತ್ತರ ಬಿ ನರ್ಮದಾ ನದಿ. ಇವುಗಳಲ್ಲಿ ಯಾವ ರೋಗವು ಸೊಳ್ಳೆಗಳಿಂದ ಉಂಟಾಗುವುದಿಲ್ಲ? ಎ ಗಾಯಿಟರ್, ಬಿ ಡೆಂಗು ಜ್ವರ, ಸಿ ಮಲೇರಿಯಾ, ಡಿ ಇವುಗಳಲ್ಲಿ ಯಾವುದೂ ಅಲ್ಲ.
ಸರಿಯಾದ ಉತ್ತರ ಎ ಗಾಯಿಟರ್. ಚಿಪ್ಕೋ ಚಳುವಳಿಯು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಎ ಪರಿಸರ ಸಂರಕ್ಷಣೆ, ಬಿ ಮಾನವ ಹಕ್ಕುಗಳು, ಸಿ ಸ್ವಾತಂತ್ರ್ಯ ಹೋರಾಟ, ಡಿ ಮಹಿಳಾ ಹಕ್ಕುಗಳು. ಸರಿಯಾದ ಉತ್ತರ ಡಿ ಮಹಿಳಾ ಹಕ್ಕುಗಳು. ಭೂಗೋಳಶಾಸ್ತ್ರದ ಪಿತಾಮಹ ಎಂದು ಯಾರನ್ನು ಪರಿಗಣಿಸಲಾಗುತ್ತದೆ? ಎ ಅರಿಸ್ಟಾಟಲ್, ಬಿ ಎರಟಸ್ಥನೀಸ್, ಸಿ ಥೇಲ್ಸ್, ಡಿ ಟಾಲೆಮಿ. ಸರಿಯಾದ ಉತ್ತರ ಬಿ ಎರಟಸ್ಥನೀಸ್. ದೇಹ ರಕ್ಷಕ ಎಂದು ಯಾರನ್ನು ಕರೆಯಲಾಗುತ್ತದೆ? A W B C, C R B C, C ಯಕೃತ್ತು, ಡಿ ರಕ್ತದ ಪ್ಲೇಟ್ಲೆಟ್. ಸರಿಯಾದ ಉತ್ತರ A W B C. W B C ವಿಸ್ತೃತ ರೂಪ ವೈಟ್ ಬ್ಲಡ್ ಸೆಲ್ಸ್, ಬಿಳಿ ರಕ್ತ ಕಣಗಳು.